ಸಮಾಜದ ಒಳಿತಿಗಾಗಿ ಅನೇಕ ಮಹನೀಯರು ನೈತಿಕ ಶಿಕ್ಷಣವನ್ನು ತಮ್ಮ ಜೀವನ ಹಾಗೂ ಕೃತಿಗಳ ಮೂಲಕ ನೀಡಿದ್ದಾರೆ. ಇಂತಹವರ ಸಾಲಿಗೆ ಸಾಧು ಸಂತರು, ಕವಿಗಳು, ಅನುಭಾವಿಗಳು, ಸಮಾಜ ಸುಧಾರಕರು ಸೇರಿದ್ದಾರೆ. ಸುಮಾರು ಹದಿಮೂರನೇ ಶತಮಾನದಲ್ಲಿದ್ದ ಪುಲಿಗೆರೆಯ ಸೋಮನಾಥನೆಂಬ ಕವಿ ಸೋಮೇಶ್ವರ ಶತಕವನ್ನು ರಚಿಸಿ ಈ ಮೂಲಕ ಆದರ್ಶ ಜೀವನ, ಸದಾಚಾರ ಹಾಗೂ ನೈತಿಕ ಮೌಲ್ಯಗಳನ್ನು ಪ್ರತಿಪಾದಿಸಿದ್ದಾನೆ. ಈ ಶತಕದ ಅರ್ಥವನ್ನು ಚೆನ್ನಾಗಿ ವಿಚಾರ ಮಾಡಿ ನೋಡಿದರೆ ವಿವೇಕವು, ಬುದ್ಧಿಯು, ಜಾಣ್ಮೆಯು, ನೀತಿಯು, ಕೀರ್ತಿಯು ದೊರೆಯುತ್ತದೆಂದು ಹೇಳಿದ್ದಾನೆ.
ಕೆಲವಂ ಬಲ್ಲವರಿಂದ ಕಲ್ತು, ಕೆಲವಂ ಶಾಸ್ತ್ರಗಳಂ ಕೇಳುತ್ತಂ, ಕೆಲವಂ ಮಾಳ್ಪವರಿಂದ ಕಂಡು, ಕೆಲವಂ ಸುಜ್ಞಾನದಿಂ ನೋಡುತ್ತಂ, ಕೆಲವಂ ಸಜ್ಜನ ಸಂಘದಿಂದಲರಿಯಲ್ ಸರ್ವಜ್ಞನಪ್ಪಂ ನರಂ ಫಲವಂ ಪಳ್ಳ ಸಮುದ್ರವೈ ಹರ ಹರ ಶ್ರೀ ಚನ್ನ ಸೋಮೇಶ್ವರ.
ಜ್ಞಾನವನ್ನು ಸಂಪಾದಿಸಲು ಹಲವು ಉತ್ತಮ ಮಾರ್ಗಗಳಿದ್ದು ಆ ದಾರಿಯಲ್ಲಿ ಸಾಗಿದರೆ ಜ್ಞಾನಾರ್ಜನೆಯಾಗುತ್ತದೆ. ಅನೇಕ ತೊರೆಗಳು ಸೇರಿ ಒಂದು ದೊಡ್ಡ ಸಮುದ್ರವಾಗುವಂತೆ ಮನುಷ್ಯನು ಕೆಲವನ್ನು ವಿದ್ವಜ್ಜನರಿಂದ, ಕೆಲವನ್ನು ಶಾಸ್ತ್ರಗಳಿಂದ, ಕೆಲವನ್ನು ಮಹನೀಯರ ಆಚರಣೆಗಳಿಂದ, ಕೆಲವನ್ನು ಸ್ವಬುದ್ಧಿಯಿಂದ, ಕೆಲವನ್ನು ಸಜ್ಜನರ ಸಹವಾಸದಿಂದ ತಿಳಿದುಕೊಳ್ಳುವುದರಿಂದ ಸರ್ವಜ್ಞನಾಗುತ್ತಾನೆ.
ಪ್ರಜಯಂ ಪಾಲಿಸಬಲ್ಲೊಡಾತನರಸಂ ಕೈಯಾಸಯಂ ಮಾಡದ ನಿಜ ಮಂತ್ರೀಶ್ವರ ತಂದೆ ತಾಯ ಸಲಹಲ್ ಬಲ್ಲಾತನೇ ಧಾರ್ಮಿಕಂ ಭಟಂ ನಿರ್ಭೀತ ತಾನಾದವಂ ದ್ವಿಜನಾಚಾರತೆಯುಳ್ಳವಂ ಹರ ಹರ ಶ್ರೀಚನ್ನ ಸೋಮೇಶ್ವರ.
ಪ್ರಜೆಗಳನ್ನು ಚೆನ್ನಾಗಿ ರಕ್ಷಿಸಬಲ್ಲವನೇ ದೊರೆ, ಲಂಚಕ್ಕೆ ಆಸೆ ಪಡೆದವನೇ ಮಂತ್ರಿ, ತಂದೆ ತಾಯಿಗಳನ್ನು ಸಲಹಬಲ್ಲವನೇ ಧರ್ಮಿಷ್ಠನು, ಸದಾಚಾರವುಳ್ಳವನೇ ದ್ವಿಜನು, ನಿರ್ಭಯನಾದವನೇ ಸೈನಿಕನು.
ಧರಣೀಶಂ ಧುರಧೀರನಾಗೆ ಧನಮುಳ್ಳಂ ತ್ಯಾಗಿಯಾಗಲ್ ಕವೀಶ್ವರ ಸಂಗೀತದಿ ಜಾಣನಾಗೆ ಸುಕಲಾ ಪ್ರೌಢಂಗಿರಲ್ ಪ್ರೌಢವೆಣ್ ಬರೆವಂ ಧಾರ್ಮಿಕನಾಗೆ ಮಂತ್ರಿ ಚತುರೋಪಾಯಂಗಳಂ ಬಲ್ಲೊಡಂ ದೊರೆವೋಲ್ ಚಿನ್ನಕ್ಕೆ ಸೌರಭಂ ಹರ ಹರ ಶ್ರೀ ಚನ್ನ ಸೋಮೇಶ್ವರ. ಆ
ದೊರೆಗೆ ಯುದ್ಧದಲ್ಲಿ ಧೈರ್ಯವು, ಧನಿಕನಿಗೆ ದಾನ ಮಾಡುವ ಬುದ್ಧಿಯು, ಕಾವ್ಯ ರಚಿಸುವವನಿಗೆ ಸಂಗೀತದಲ್ಲಿ ಪಾಂಡಿತ್ಯವು, ಸಂಗೀತ, ಚಿತ್ರ ಮೊದಲಾದ ಲಲಿತ ಕಲೆಗಳಲ್ಲಿ ನಿಪುಣನಾದವನಿಗೆ ಚತುರಳಾದ ಪತ್ನಿಯು, ಕರ್ಣಿಕನಿಗೆ ಧರ್ಮದಲ್ಲಿ ಬುದ್ಧಿಯು, ಮಂತ್ರಿಯಾದವನಿಗೆ ಸಾಮ, ದಾನ, ಭೇದ, ದಂಡಗಳೆಂಬ ನಾಲ್ಕು ಉಪಾಯಗಳ ಅರಿವು ಇದ್ದರೆ ಅದು ಚಿನ್ನಕ್ಕೆ ಸುವಾಸನೆಯುಂಟಾದಂತೆ ಶೋಭಿಸುತ್ತದೆ.
ಉಣದಿರ್ಪ ಧನಮಿರ್ದೊಡೇನು ಸುತ ನಿರ್ದೇಂ ಮುಪ್ಪಿನಲ್ಲಾಗದ ಒಣಗಲ್ ಪೈರಿಗೆ ಬಾರದಿರ್ದ ಮಳೆ ತಾಂ ಬಂದೇನು ಆಪತ್ತಿನೊಳ್ ಮಣಿದುಂ ನೋಡದ ಬಂಧುವೇತಕೆ ಕಾಲೋಚಿತ ಕೈದಿದ ತೃಣವೇ ಪರ್ವತವಲ್ಲವೇ ಹರ ಹರ ಶ್ರೀ ಚೆನ್ನ ಸೋಮೇಶ್ವರ. ಆ
ಉಪಯೋಗಿಸದೆ ಕೂಡಿಟ್ಟಿರುವ ಹಣವು, ಮುಪ್ಪಿನಲ್ಲಿ ತಂದೆ ತಾಯಿಯರನ್ನು ಸಲಹದ ಮಗನು, ಪೈರು ಒಣಗುತ್ತಿರುವ ಕಾಲದಲ್ಲಿ ಬಾರದಿರುವ ಮಳೆಯು, ಕಷ್ಟದಲ್ಲಿದ್ದಾಗ ಬಂದು ವಿಚಾರಿಸಿಕೊಳ್ಳದ ಬಂಧುಗಳು ನಿಷ್ಪ್ರಯೋಜನವೆನಿಸುತ್ತವೆ. ಸಮಯಕ್ಕೆ ಸರಿಯಾಗಿ ಸಹಾಯ ದೊರೆಯಬೇಕು, ಆಪತ್ಕಾಲಕ್ಕೆ ನೆರವಾಗಬೇಕು.
ತೆರನಂ ಕಾಣದ ಬಾಳ್ಕೆ ಅಲ್ಪಮತಿ ಕ್ಷುದ್ರಾರಂಭಂ ಅಲ್ಪಾಶ್ರಯಂ ಕಿರಿದೋಟಂ ಕಡೆವಳ್ಳಿ ಬೀಳುಮನೆ ಮುಂಗೈವಾರ್ಭಟಂ ಸಾಲದ ದೊರೆ ಕಾರ್ಯಂ ಘೃತಮಿಲ್ಲದ ಊಟದ ಸುಖಂ ದುರ್ಮಾರ್ಗರೋಳ್ ಸ್ನೇಹಮುಂ ಬರಿಗೈಯಂ ಸುರಿದಂತೆಲೈ ಹರ ಹರ ಶ್ರೀ ಚನ್ನ ಸೋಮೇಶ್ವರ.
ನೀತಿಗೆಟ್ಟ ಜೀವನ, ಅಲ್ಪಬುದ್ಧಿ, ನೀಚರನ್ನು ಆಶ್ರಯಿಸುವುದು, ಆರಂಭ ಶೂರತ್ವ, ಸಾಲ ಮಾಡಿ ಮಾಡುವ ಆಡಂಬರದ ಕೆಲಸ, ದುರ್ಮಾರ್ಗರಲ್ಲಿ ಸ್ನೇಹ, ಅಲ್ಪ ಕಾರ್ಯ ಇವೆಲ್ಲವೂ ವ್ಯರ್ಥವೆನಿಸುತ್ತದೆ.
ಜಡನಂ ಮೂರ್ಖನ ಕೋಪಿಯಂ ಪಿಸುಣನಂ ದುರ್ಮಾರ್ಗಿಯಂ ಪೆಂಡಿರ ಬಡಿದು ಬೈವನ ನಂಟರುಣ್ಣಲು ಉಡಲು ಉಂಟಾಗಿರ್ದುದಂ ತಾಳದ ಕಡುಪಾಪಿಷ್ಟನ ಜಾಣ್ಮೆಯಿಲ್ಲದನ ಅನಿಷ್ಟಂ ಮಾಡ್ಪನ ನೋಡಿಯುಂ ನುಡಿಸಲ್ ಸಜ್ಜನರೊಲ್ವರೇ ಹರ ಹರ ಶ್ರೀ ಚನ್ನ ಸೋಮೇಶ್ವರ.
ಸೋಮಾರಿ, ಮೈಗಳ್ಳ, ಹಠಮಾರಿ, ಮೊಂಡು ಬುದ್ಧಿಯುಳ್ಳವ, ಕೋಪಿಷ್ಟ, ಚಾಡಿಕೋರ, ಹೆಂಡತಿಯನ್ನು ಗೋಳು ಹೊಯ್ದುಕೊಳ್ಳುವವ, ಇತರರ ಏಳಿಗೆಯನ್ನು ನೋಡಿ, ಇತರರ ಸಂಪತ್ತನ್ನು ನೋಡಿ ಸಹಿಸಿಕೊಳ್ಳದ ಪಾಪಿಯೊಂದಿಗೆ ಸಜ್ಜನರು ಮಾತನಾಡಲು ಇಷ್ಟಪಡುವುದಿಲ್ಲ.
ಅವಿನೀತಂ ಮಗನೇ ಅಶೌಚಿ ಮುನಿಯೇ ಬೈವಾಕೆ ತಾಂ ಪತ್ನಿಯೇ ಸವಿಗೆಟ್ಟನ್ನವದೂಟವೇ ಕುಜನರೊಳ್ ಕೂಡಿರ್ಭವಂ ಮಾನ್ಯನೇ ಬವರಕ್ಕಾಗದ ಬಂಟನೇ ಎಡರಿಗಂ ತಾನಾಗದಂ ನಂಟನೇ ಹರ ಹರ ಶ್ರೀ ಚನ್ನ ಸೋಮೇಶ್ವರ. ಆ.